ಎಲ್ರಿಗೂ ನಮಸ್ಕಾರ. ಟ್ರೈಲರ್ ತುಂಬಾ ಚೆನ್ನಾಗಿದೆ. ಒಬ್ಬ ನಿರ್ದೇಶಕ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಪಾತ್ರಕ್ಕೆ ಯಾವ ಕಲಾವಿದ ಬೇಕು, ಏನು ಅಂತ ಒಂದು ಕಲ್ಪನೆ ಮಾಡುತ್ತೆ. ಅದಕ್ಕೆ ಪ್ರತಿಯೊಂದು ಒದಗಿಸ್ತಾರೆ ನಿರ್ಮಾಪಕ. ಒಬ್ಬ ನಿರ್ಮಾಪಕ ಉಳ್ಕೋಬೇಕು. ಇವತ್ತೇನಾಗಿದೆ ಅಂದ್ರೆ ಚಿತ್ರರಂಗ ತುಂಬಾ ಮೊದಲು ಏನು 6-7 ವರ್ಷ ಹಿಂದೆ ಇತ್ತು, ಥಿಯೇಟರ್ ನಂಬಿ ನಾವು ಜೀವನ ಮಾಡ್ತಾರೆ, ಥಿಯೇಟರ್ ನಂಬಿ ಸಿನಿಮಾಗಳು ಮಾಡ್ತಾರೆ. ಅದೇ ಪರಿಸ್ಥಿತಿಗೆ ಇತ್ತೀಚೆಗೆ ಬಂದ್ಬಿಟ್ಟಿದೆ. ನಮ್ಗೆ ಈ ಪ್ರೇಕ್ಷಕ ಬಂಧುಗಳು ಕೈ ಹಿಡಿದ್ರು. ರುದ್ರಗರುಡ ತುಂಬಾ ಚೆನ್ನಾಗಿದೆ. ರಿಷಿನ ಯಾವ ರೀತಿ ನಾನು ಇಷ್ಟಪಡ್ತೀನಿ ಅಂದ್ರೆ, ರಿಷಿನ ನಾನು ಅಬ್ಸರ್ವ್ ಮಾಡಿದಾಗ ಈ ಹಿಂದಿಲಿ ಗೋವಿಂದ ಇದ್ದ ಗೊತ್ತಾ, ಆ ತರ ಒಂದು ಕಾಮಿಡಿ ಮಾಡ್ತಾರೆ, ಸೀರಿಯಸ್ ಆಗ್ತಾರೆ, ಫೈಟ್ ಮಾಡ್ತಾರೆ. ಆ ಪಾತ್ರನ ನಾನು ನೋಡಿದ್ದೀನಿ. ಇವತ್ತು ಲಕ್ಕಿ ಎಂಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಡಾಲಿ ಅವರು ರಿಲೀಸ್ ಮಾಡ್ಕೊಟ್ಟಿದ್ದಾರೆ. ಹಿಟ್ ಆಗ್ಲಿ, ಒಳ್ಳೇದಾಗ್ಲಿ, ಚಿತ್ರ ಒಳ್ಳೇದಾಗ್ಲಿ. ಸಾಮಾನ್ಯ ನಮ್ಮಲ್ಲಿ ಎಲ್ಲ ಬೆಳೆದಾದ್ಮೇಲೆ ಎಲ್ಲ ಬೇರೆ ಕಡೆ ಹೋಗ್ತಾರೆ. ದಯವಿಟ್ಟು ಬೇಡ, ಎಲ್ಲ ಇಲ್ಲೇ ಇರುತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವತ್ತು ಏನು ಈ ಸಂಚಿತ್ ಸಿಂಗರ್ ಎಲ್ಲ ಇಲ್ಲಿಂದ ಬೆಳೆಸು ನಾವು ತಗೊಂಡೋಗಿ ಹಿಂದಿಲಿ ಮಾರ್ಕೊಂಡ್ಬಿಡ್ತಾರೆ. ಅವ್ನು ಕನ್ನಡ ಸಿನಿಮಾ ಕೇಳಿದ್ರೆ 2 ಲಕ್ಷ ಕೇಳ್ತಾರೆ. ಇದೇ ಬಾಂಬೆ ಏನ್ ಮಾಡ್ತಾರೆ ಹೇಳಿ, ಸೋನು ನಿಗಮ್ಗೆ ಮರಾಠಿ ಹಿಂದಿ ಹಾಡು ಹೇಳಿದ್ರೆ 40-50 ಸಾವಿರ ರೂಪಾಯಿ ಕೊಡೋದು. ಯಾಕೆಂದ್ರೆ ಅವ್ರೇನಾದ್ರು ಜಾಸ್ತಿ ಓಡಿಸ್ಕೊತಾರೆ. ನಮ್ಮಲ್ಲಿ ಹಂಗಲ್ಲ, ಇವ್ರು ಮಾಡ್ತಾರೆ, ಇಲ್ಲೆಲ್ಲ ಕಷ್ಟ ಬಿಟ್ಟು ಗೆಲ್ಲಿಸ್ತಾರೆ. ಅದೇ ಕನ್ನಡ ಸಿನಿಮಾ ಬರ್ತೀನಿ 2 ಲಕ್ಷ ಹೇಳ್ತಾರೆ, ಹಾಡಾಡಲ್ಲ. ಈ ತರ ಪರಿಸ್ಥಿತಿ ನಮ್ಮ ಚಿತ್ರರಂಗದಲ್ಲಿ ಇಲ್ಲಿ ಬೆಳೆದೋದ್ರು ಬೇರೆ ತರ ಇರ್ತದೆ. ನಮ್ಮ ಸಿನಿಮಾ, ನಮ್ಮ ಚಿತ್ರರಂಗ ಬೆಳೆದೋದ್ರು ದಯವಿಟ್ಟು ನಮ್ಮ ಮಾಡಬೇಡಿ, ಚಿತ್ರರಂಗ ಒಳ್ಳೇದ್ ಮಾಡಿ. ನಿಮ್ಮನ್ನ ಇಲ್ಲಿ ಬೆಳೆಸಿ ಉಳಿಸಿರ್ತಾರೆ. ಒಬ್ಬ ನಿರ್ಮಾಪಕ ಉಳ್ಕೊಂಡ್ರೆ ಉದ್ಯಮ ಉಳಿದಿದೆ. ನಮ್ಮ ಚಿತ್ರರಂಗ ಇವತ್ತೇನು ಬೇರೆ ಭಾಷೆಗಳಿದೆ, ಇವತ್ತು ಯಾರಿಗೂ ಕಾಂಪಿಟೇಷನ್ ನಮ್ಮ ಸಿನಿಮಾ ಬೆಳೀದೆ, ಚಿತ್ರರಂಗ ಬೆಳೆದಿದೆ. ನಿಜವಾದ ಮೊದಲು ಕಾಲದಲ್ಲಿ ಕನ್ನಡ ಚಿತ್ರರಂಗನ ಏನ್ ಅನ್ಕೊಳ್ತಿದ್ರು, ಇವತ್ತು ಇಡೀ ಭಾರತೀಯ ಚಿತ್ರರಂಗ ತಿರುಗಿ ನೋಡ್ತಾ ಇದೆ ನಮ್ಮ ಚಿತ್ರರಂಗನ. ನಿಜವಾಗ್ಲೂ ಖುಷಿ ಬೀಳ್ಬೇಕು. ನಾವೆಲ್ಲ ನಮ್ಮದು ಯೋಚನೆ ಮಾಡಬೇಕು, ನಂದು ಯೋಚನೆ ಮಾಡಬೇಕು. ಚಿತ್ರರಂಗ ತುಂಬಾ ಒಳ್ಳೇದಾಗ್ಲಿ. ಆಲ್ the best. 24 ಬಂದಿದೆ, ಎಲ್ಲರೂ ಒಳ್ಳೇದಾಗ್ಲಿ ಹೇಳ್ಬೇಕು. Thank you.